ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇದೇನಿದು JCB ಕೆಲಸ ಮಾಡ್ತಾರೋ ವಿಡಿಯೋ ಹಾಕಿದ್ದಾನಲ್ಲ ಅಂತ ಹೇಳಿದ್ರೆ, ಇದು ನಮ್ಮ ಹೊಸ ಮನೆ ಎದುರುಗಡೆ ಇರುವಂತಹ ಜಾಗ. ಇಲ್ಲಿ ಶಾಮಿಯಾನ ಹಾಕಿ ಇಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ಅಂತ ಹೇಳಿ ಇಲ್ಲೆಲ್ಲ ನಮ್ಮ ಡ್ಯಾಡಿ ಕ್ಲೀನನ್ನು ಮಾಡಿಸ್ತಾ ಇದ್ದಾರೆ. ಸೊ ಇದು ಬೆಳಿಗ್ಗೆನೇ JCB ಬಂದಿದ್ದರು ಅವರು. ಆ್ಯಕ್ಚುಲಾಗಿ ಇದೇನು ಇವಾಗಲೇ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ ಅನ್ಕೋಬೋದು ನೀವು. ಅವರು ಬೇರೆ ಕಡೆ ಕೆಲಸ ಇತ್ತಂತೆ, ಅದಕ್ಕೆ ಇವತ್ತೇ ಬಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಪೂರ್ತಿ ಜಾಗವನ್ನು ನಮ್ಮ ಡ್ಯಾಡಿ ಲೆವೆಲ್ ಮಾಡಿಸಿದ್ರು.
ಅಲ್ಲಿ ಕಲ್ಗಳು ಹೋದ್ವಲ್ಲ, ಅಲ್ಗಾಕೋ, ಎತ್ತಕ್ಕಾಗಷ್ಟು ಮಾತ್ರ. ಇದಕ್ಕೆ ಆ ಇಲ್ಲಿ ಅವೆಲ್ಲನು ಕಲ್ಗಳು ಕಸ ಸೇರಿಸ್ಬಿಡ್ತಾವ್ರೆ, ಫಸ್ಟ್ ಎತ್ಕೋ.
ಸ್ನೇಹಿತರೆ, ಮಧ್ಯಾಹ್ನದ ಮೇಲೆ ನಮ್ಮ ಡ್ಯಾಡಿ ಮತ್ತು ನಾನು ಆ ಹೊಸ ಮನೆಯನ್ನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತಾ ಬಂದ್ವಿ. ಕಿಟಕಿಗಳಾಗಿರ್ಬೋದು, ಆ ಸಜ್ಜ ಇತ್ತಲ್ಲ, ಸೊ ಅದೆಲ್ಲ ಪ್ರತಿಯೊಂದರಲ್ಲೂ ಒಂದು ಸ್ವಲ್ಪ ಧೂಳಿತ್ತು, ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋತಾ ಬಂದ್ವಿ. ಇವತ್ತು ಮಳವಳ್ಳಿಯಿಂದ ನಮ್ಮ ಅಜ್ಜಿ ಬಂದಿದ್ದರು. ಅವ್ರನ್ನ ನಾನೇನು ವೀಡಿಯೋ ಮಾಡಲಿಲ್ಲ. ಅವ್ರಿಗೆ ಆ್ಯಕ್ಚುಲಾಗಿ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ, ಸೊ ಅದಕ್ಕೆ ನಾನು ಅವ್ರನ್ನೇನು ವೀಡಿಯೋ ಮಾಡಲಿಲ್ಲ. ನೋಡ್ತಾ ಇರ್ಬೋದು, ಇದು ವಾಶ್ರೂಮು. ಸೊ ಅಲ್ಲೂ ಕೂಡ ಪ್ರತಿಯೊಂದನ್ನು ನಮ್ಮ ಡ್ಯಾಡಿ ಕ್ಲೀನನ್ನು ಮಾಡ್ತಾಯಿದ್ದಾರೆ.
ಆಯ್ತಾ ಇದು?
ಯಾವುದು?
ಮುಗೀತಾ?
ಹ್ಞೂ, ಅಲ್ಲ, ಇದು ಸಜ್ಜ ಆಯಿತು.
ಹೂವ ಪಟ್ಟಿ ಮೇಲೆ ಧೂಳಿದ್ರೆ ಹಂಗೆ.
ಈ ಕಡೆನೂ ಆಯ್ತಾ CNC? ಹಾ, ಆ ಕಡೆ ಈ ಕಡೆ ಎರಡು ಕಡೆನೂ ಆಯ್ತಾ CNC?
ನೋಡ್ತಾ ಇರ್ಬೋದು, ಗ್ಲಾಸ್ ಮತ್ತು ಮಿರರ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ನಮ್ಮ ಡ್ಯಾಡಿ ಕಾಲಿನನ್ನು ಹಾಕಿ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಫಾರ್ಮೆಟ್ ಅಂದರೆ ಚೆಂದ.
ಇನ್ನೂ 3-4 ದಿನ ಇದೆಯಲ್ಲ, ಈಗಲೇ ಯಾಕೆ ಕ್ಲೀನ್ ಮಾಡ್ಕೋತಾ ಇದ್ದಾರೆ ಅಂತ ನೀವು ಯೋಚಿಸ್ತಾ ಇರ್ಬೋದು. ಮುಂದೆ ತುಂಬಾ ಕೆಲಸ ಇರುತ್ತೆ ಮತ್ತು ನಮ್ಮ ಡ್ಯಾಡಿ ಕೂಡ ತುಂಬ ಬ್ಯುಸಿ ಆಗ್ತಾರೆ ಆವಾಗ ಅಂತ ಹೇಳಿ ಇವಾಗಲೇ ನಮ್ಮ ಡ್ಯಾಡಿ ಎಲ್ಲ ಕೆಲಸವನ್ನು ಮುಗಿಸಿದ್ರು. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿತ್ತು, ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching.
ಸಂಪೂರ್ಣಂ ಸಮರ್ಪಯಾಮಿ. ಪದ್ಮಾಯ ನಮಃ, ಓಂ ಪದ್ಮಾಲಯ ನಮಃ, ಓಂ ಸುಜಾಯ ನಮಃ, ಓಂ ಸ್ವಧಾಯ ನಮಃ, ಓಂ ಸ್ವಧಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಧನ್ಯಾಯ ನಮಃ, ಓಂ ಕೃಷ್ಣಾಯ ನಮಃ, ಓಂ ನಿತ್ಯಪತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ವೇದ್ಯಾಯ ನಮಃ, ಓಂ ಗಿರಿಜಾಯ ನಮಃ, ಓಂ ಕುಮುದಾಯ ನಮಃ, ಓಂ ಸ್ಕಂದಾಯ ನಮಃ, ಓಂ.